ಓಂ ಶ್ರೀ ರಾಘವೇಂದ್ರಾಯ ನಮಃ.
ಜ್ಞಾನವಿಸ್ಮೃತಿಭ್ರಾಂತಿ ಸಂಶಯಾಪಸ್ಮೃತಿಕ್ಷಯಾಃ ತಂದ್ರಾಕಂಪವಚಃ ಕೌಂಖ್ಯಮುಖಾಯೇ ಚೇಂದ್ರಿಯೋದ್ಭವಾಃ
ಎಂಬ ಮಂತ್ರಾಲಯ ಮಹಾಮಹಿಮ, ಲೋಕ ಕಲ್ಯಾಣಕರ, ದೀನ ದಲಿತರ ಬಂಧು, ಕಲಿಯುಗದ ಕಲ್ಪವೃಕ್ಷ ಕಾಮಧೇನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರದ 15ನೇ ಭಾಗವನ್ನು ಮಡಿ ಹುಡಿಯಿಂದ ಧ್ಯಾನಮಗ್ನರಾಗಿ ಶ್ರೀ ಗುರುರಾಯರಿಗೆ ನಮ್ಮನ್ನು ಸಮರ್ಪಿಸಿ ಭಕ್ತಿ ಭಾವದಿಂದ ಸರ್ವರಿಗೂ ಶ್ರೀ ಗುರುರಾಯರ ಅನುಗ್ರಹದಿಂದ ಒಳಿತಾಗಲಿ ಎಂಬ ಭಾವನೆಯಿಂದ ಪಠಿಸೋಣ. ಆತ್ಮೀಯ ಸಜ್ಜನ ಶ್ರೀ ಗುರುರಾಯರ ಭಕ್ತರೇ, ಇಂದು ನಾನು ನಿಮಗೆ ಶ್ರೀ ಗುರುರಾಯರು ನಮಗೆ ಆದಷ್ಟು ಬೇಗ ಅನುಗ್ರಹಿಸಿ ಅದೃಷ್ಟ ತರಲು ನಾವು ಏನು ಮಾಡಬೇಕು ಎಂಬ ವಿಶೇಷ ಸಂಚಿಕೆಯನ್ನು ತಮ್ಮೆಲ್ಲರ ಮುಂದೆ ಇಡಲು ಪ್ರಯತ್ನ ಪಟ್ಟಿದ್ದೇನೆ. ಇದನ್ನು ತಾವು ಅನುಸರಿಸಿ ಶ್ರೀ ಗುರುರಾಯರನ್ನು ತಾವು ಒಲಿಸಿಕೊಳ್ಳಲಿ ಎಂಬುದು ನಮ್ಮ ಹರಕೆಯಾಗಿದೆ. ಎಷ್ಟೋ ಜನ ಶ್ರೀ ಗುರುರಾಯರ ಭಕ್ತರಿಗೆ ನಾವು ಶ್ರೀ ಗುರುರಾಯರನ್ನು ಎಷ್ಟೇ ನೆನೆಸಿಕೊಂಡರೂ, ಎಷ್ಟೇ ಮೋರೆಗೈದರೂ ಶ್ರೀ ಗುರುರಾಯರು ನಮಗೆ ಅದೃಷ್ಟವನ್ನು ಕೊಡಲಿಲ್ಲವಲ್ಲ, ನಮ್ಮ ಸ್ವಪ್ನದಲ್ಲಿ ಬಂದು ಯಾವುದೇ ರೀತಿಯ ಒಳ್ಳೆಯ ಸೂಚನೆಯನ್ನು ಕೊಡಲಿಲ್ಲವಲ್ಲ, ಯಾಕೆ ನಮಗೆ ಅನುಗ್ರಹಿಸಲಿಲ್ಲವಲ್ಲ ಎಂದು ನಾವು ಕೇಳುವುದು ಸ್ವಾಭಾವಿಕ. ಶ್ರೀ ಗುರುರಾಯರ ಆರಾಧಕರು ಕೋಟ್ಯಾಂತರ ಭಕ್ತರಿದ್ದಾರೆ. ಕೆಲವು ಶ್ರೀ ಗುರುರಾಯರ ಭಕ್ತರು ಶ್ರೀ ಗುರುರಾಯರನ್ನು ಸದಾಕಾಲ ನಿಂತಲ್ಲಿ, ಕುಂತಲ್ಲಿ, ಕೆಲಸದಲ್ಲಿ, ಎಲ್ಲೆಲ್ಲಿಯೂ ಸದಾ ತಮ್ಮನ್ನು ತಾವು ಅರ್ಪಿಸಿ ಭಕ್ತಿಯಿಂದ ಮೆರೆಸುತ್ತಾರೆ ಮತ್ತು ತಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಶ್ರೀ ಗುರುರಾಯರನ್ನು ನಿಂದಿಸುವುದಿಲ್ಲ. ಬಂದದ್ದೆಲ್ಲ ಬರಲಿ, ಶ್ರೀ ಗುರುರಾಯ ನಿನ್ನ ದಯೆ ಹೊಂದಿರಲಿ ಎಂದು ಸದಾ ಸ್ಮರಿಸುತ್ತಾ ಕಷ್ಟದ ಭಾರವನ್ನು ಹೋಗಲಾಡಿಸಲು ಅವರ ಮೊರೆ ಹೋಗುತ್ತಾರೆ. ನಮ್ಮ ಆಗು ಹೋಗುಗಳನ್ನೆಲ್ಲ ನಮ್ಮ ಶ್ರೀ ಗುರುರಾಯರೇ ನೋಡಿಕೊಂಡು ದೂರ ಮಾಡುತ್ತಾರೆ. ನಮ್ಮ ಜೊತೆ ರಾಯರಿದ್ದಾರೆ, ನಾವೇಕೆ ಚಿಂತಿಸಬೇಕೆಂದು ಬಲವಾದ ನಂಬಿಕೆಯಿಂದ ಶಾಂತಿಯಿಂದ ಇರುತ್ತಾರೆ. ಇನ್ನು ಕೆಲವು ಭಕ್ತರು ನಂಬಿಕೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಶ್ರೀ ಗುರುರಾಯರನ್ನ ನಂಬಿ ತಾವಂದುಕೊಂಡ ಕೆಲಸ ಆಗದೇ ಇದ್ದಾಗ ಶ್ರೀ ಗುರುರಾಯರ ಮೇಲೆ ಇದ್ದ ನಂಬಿಕೆ, ವಿಶ್ವಾಸ, ಪೂಜ್ಯ ಭಾವನೆಯಿಂದ ಹಿಂದಕ್ಕೆ ಸರಿಯುತ್ತಾರೆ. ಶ್ರೀ ಗುರುರಾಯರನ್ನು ಅನುಮಾನದಿಂದ ನೋಡಲು ಪ್ರಾರಂಭಿಸುತ್ತಾರೆ. ಕಾರಣ, ಸ್ಥಿರವಾದ ಮನಸ್ಸಿಲ್ಲದ ಚಂಚಲ ಮನಸ್ಸಿನಿಂದ ಕೂಡಿ ಶ್ರೀ ಗುರುರಾಯರ ನಂಬಿಕೆ, ವಿಶ್ವಾಸ, ಪ್ರೀತಿಯನ್ನು ಕಳೆದುಕೊಳ್ಳುತ್ತಾರೆ. ಜೀವನದಲ್ಲಿ ನಡುನೀರಿನ ಸುಳಿಯಲ್ಲಿ ಸಿಕ್ಕಿಕೊಂಡು ಒದ್ದಾಡುವ ಹಾಗೆ ಒದ್ದಾಡುವ ಸ್ಥಿತಿಯಲ್ಲಿರುತ್ತಾರೆ. ತಮ್ಮ ಮೇಲೆಯೇ ತಮಗೆ ವಿಶ್ವಾಸವಿಲ್ಲದವರು.
ಇನ್ನೂ ಹಲವು ಭಕ್ತರು ತೋರಿಕೆಗೆ ಮಾತ್ರ ಆಡಂಬರದ ಭಕ್ತಿ, ಶ್ರೀ ಗುರುರಾಯರ ಮೇಲೆ ಅಲ್ಪಭಕ್ತಿ, ಅಲ್ಪ ವಿಶ್ವಾಸ, ಅಲ್ಪ ನಂಬಿಕೆ. ಅವರನ್ನೇ ಅವರು ನಂಬದ ಸ್ಥಿತಿಯಲ್ಲಿರುವುದಿಲ್ಲ. ಇವರು ಮನೋರಂಜನೆಗೆ ಅಥವಾ ತೋರಿಕೆಗೆ ಶ್ರೀ ಗುರುರಾಯರ ಆರಾಧನೆ ಉಪಾಸನೆ ಮಾಡುತ್ತಿರುತ್ತಾರೆ. ಇದು ತಪ್ಪು, ಮಾಡಬಾರದು. ಶ್ರೀ ಗುರುರಾಯರು ಯಾರನ್ನೂ ತನ್ನನ್ನು ಭಜಿಸು, ಆರಾಧಿಸು, ಪೂಜಿಸಿ, ಜ್ಞಾನಿಸು ಎಂದು ಹೇಳುವುದಿಲ್ಲ. ಎಲ್ಲವೂ ಅವರವರ ನಂಬಿಕೆ, ವಿಶ್ವಾಸ, ಶ್ರದ್ಧೆ, ಭಕ್ತಿ, ನಡವಳಿಕೆ, ಗುಣ, ಚಾರಿತ್ರ್ಯಕ್ಕೆ ಬಿಟ್ಟಿದ್ದು. ಎಲ್ಲವೂ ಶುದ್ಧವಾಗಿರಬೇಕೆಂದರೆ ಒಬ್ಬ ಗುರುವನ್ನು ನಂಬಲೇಬೇಕು. ಆದರೆ ಅವರ ಮಾರ್ಗದರ್ಶನದಲ್ಲಿ ನಡೆದು ಜೀವನದ ಸಂಸಾರವನ್ನು ಸುಗಮವಾಗಿ ಸಾಗಿಸಿ ದಡ ಸೇರಿಸಿ ಮುಕ್ತಿ ಮಾರ್ಗ ಪಡೆಯಬೇಕೆಂದರೆ ಶ್ರೀ ಗುರುರಾಯರನ್ನು ನಂಬಲೇಬೇಕು. ಅವರು ಹಾಕಿಕೊಟ್ಟಿರುವ ಮಾರ್ಗದಲ್ಲಿ ನಡೆಯಲೇಬೇಕು. ಆವಾಗಲೇ ಈ ಮಾನವ ಜನ್ಮ ಸಾರ್ಥಕವಾಗುವುದರಲ್ಲಿ ಸಂಶಯವೇ ಇಲ್ಲ.
ಓಂ ಶ್ರೀ ಶ್ರೀ ರಾಘವೇಂದ್ರಾಯ ನಮಃ.
ಹೀಗಿರುವಾಗ ನಾವು ಮತ್ತೊಬ್ಬರ ನೋವನ್ನು ಅರಿಯದೆ, ನೋವಿಗೂ ಸ್ಪಂದಿಸದೆ ಕ್ರೂರ ಮೃಗಗಳಂತೆ ವರ್ತಿಸುವವರು ಇರುತ್ತಾರೆ. ಇಂತಹವರಿಗೆ ಶ್ರೀ ಗುರುರಾಯರು ಯಾವ ಕಾಲಕ್ಕೂ ಒಲಿಯುವುದಿಲ್ಲ ಮತ್ತು ಸ್ವಪ್ನದಲ್ಲಿ ದರ್ಶನ ಕೊಡುವುದು ದೂರಿನ ಮಾತು. ಇಂಥವರು ತೋರಿಕೆಗೆ ಚಿನ್ನದ ತಟ್ಟೆಯಲ್ಲಿ ಚಿನ್ನದ ಶ್ರೀ ಗುರುರಾಯರ ಮೂರ್ತಿಯನ್ನು ಇಟ್ಟು ಪೂಜಿಸಿ ಅಭಿಷೇಕ ಮಾಡಿದರೆ ಏನೂ ಉಪಯೋಗವಿಲ್ಲ. ಇದಕ್ಕೆ ಶ್ರೀ ಗುರುರಾಯರು ಸಂತೃಪ್ತರಾಗುವುದಿಲ್ಲ. ಶ್ರೀ ಗುರುರಾಯರ ಬಯಸುವುದು ಶುದ್ಧವಾದ, ನಿರ್ಮಲವಾದ, ಸ್ವಚ್ಛವಾದ ಕಾಯ, ವಾಚ, ಮನಸ್ಸು, ಕಾಯನಿಕ, ವಾಚನಿಕ, ಮಾನಸಿಕವಾದ ಅಂತರಂಗದ ಶುದ್ಧವಾದ ಭಕ್ತಿಯನ್ನು ಮಾತ್ರ. ಮನೆಯಲ್ಲಿ ಅಪ್ಪ, ಅಮ್ಮ, ಗುರು, ಹಿರಿಯರು ಒಳ್ಳೆಯದಕ್ಕೆ ಬುದ್ಧಿ ಹೇಳಿದರೆ ನಾವು ತಿರಸ್ಕರಿಸಿದರೆ ಶ್ರೀ ಗುರುರಾಯರು ಮೆಚ್ಚುತ್ತಾರೆಯೇ? ಇಲ್ಲ, ಖಂಡಿತ ಇಲ್ಲ. ಅಪ್ಪ, ಅಮ್ಮ, ಗುರು, ಹಿರಿಯರ ಒಳ್ಳೆಯ ಮಾತಿನಲ್ಲಿ ನಾವು ಶ್ರೀ ಗುರುರಾಯರನ್ನು ಕಾಣಬೇಕು. ಶ್ರೀ ಗುರುರಾಯರೇ ಈ ಒಳ್ಳೆಯ ಮಾತುಗಳನ್ನು ಇವರ ಮೂಲಕ ಹೇಳುತ್ತಾ ಇದ್ದಾರೆ ಎಂದು ಭಾವಿಸಬೇಕು. ಆಗ ಶ್ರೀ ಗುರುರಾಯರು ಸಂತೃಪ್ತರಾಗಿ ಜೀವನದಲ್ಲಿ ಸಾಧನೆಗೆ ಒಳ್ಳೆಯ ಮಾರ್ಗವನ್ನು ಕರುಣಿಸುತ್ತಾರೆ. ಕೆಲವರು ನಾವು ಆಡಂಬರವಾಗಿ ಮೃಷ್ಟಾನ್ನ ಫಲತಾಂಬೂಲಗಳನ್ನಿಟ್ಟು ಎಷ್ಟೇ ಪೂಜಿಸಿ ಭಜಿಸಿ ಆರಾಧಿಸಿದರೂ ಶ್ರೀ ಗುರುರಾಯರು ನಮ್ಮ ಸ್ವಪ್ನದಲ್ಲಿ ಬಂದು ಒಂದು ದಿನವೂ ನಮಗೆ ವಿಶೇಷವಾದ ದರ್ಶನ ನೀಡಲಿಲ್ಲವಲ್ಲ ಎಂದು ಕೋಪಿಸಿಕೊಂಡಿದ್ದೂ ಉಂಟು. ಆದರೆ ಇದಕ್ಕೆಲ್ಲ ಶ್ರೀ ಗುರುರಾಯರು ಮೆಚ್ಚುವುದಿಲ್ಲ. ಶ್ರೀ ಗುರುರಾಯರನ್ನು ಬರಮಾಡಿಕೊಳ್ಳಬೇಕೆಂದರೆ ಮನಸ್ಸು ಸದಾಕಾಲ ಶಾಂತಿಯಿಂದ ತುಂಬಿರಬೇಕು. ಕೆಟ್ಟ ಯೋಚನೆಗಳಿಗೆ ಜಾಗವಿರಬಾರದು. ಬೇರೆ ಯಾರ ಮೆಚ್ಚಿಸಲು ಹೊಗಳಿಕೆಗೆ ಒಳಪಟ್ಟಿರಬಾರದು. ಸದಾಕಾಲ ಶ್ರೀ ಗುರುರಾಯರನ್ನು ಸ್ಮರಿಸುತ್ತಿರಬೇಕು. ಶ್ರೀ ಗುರುರಾಯರ ನಾಮ ಸ್ಮರಣೆಯಲ್ಲೇ ತಲ್ಲೀನರಾಗಿರಬೇಕು. ಸುಖವೇ ಇರಲಿ, ದುಃಖವೇ ಇರಲಿ, ಊಟ ಸಿಗಲಿ ಸಿಗದೇ ಇರಲಿ, ಸರಿಯಾದ ವೇಳೆಗೆ ಹಣ ಬರಲಿ ಬರದೇ ಇರಲಿ, ಎಲ್ಲದಕ್ಕೂ ಶ್ರೀ ಗುರುರಾಯರ ಚಿತ್ತವೆಂದು ಶ್ರೀ ಗುರುರಾಯರಿಗೇನೇ ಸಮರ್ಪಿಸಿ ಸಮನಾದ ಬಾಳ್ವೆಯನ್ನು ಅಳವಡಿಸಿಕೊಳ್ಳಬೇಕು. ಬೇರೆ ಯಾರಾದರೂ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರೂ ಕೂಡ ನಾವು ಅವರಿಗೆ ಕೆಟ್ಟದಾಗಿ ಮಾತನಾಡದೆ ಶ್ರೀ ಗುರುರಾಯ ಅವನಿಗೆ ಒಳ್ಳೆಯ ಬುದ್ಧಿಯನ್ನು ಕೊಡಪ್ಪ ಎಂದು ಶ್ರೀ ಗುರುರಾಯರನ್ನು ಬೇಡಿಕೊಳ್ಳುವ ಮನಸ್ಸಿರಬೇಕು. ಇಂತಹ ಒಳ್ಳೆಯ ಗುಣಗಳನ್ನು, ಬೆಳವಣಿಗೆಯನ್ನು ನಾವು ಶ್ರೀ ಗುರುರಾಯರ ಭಕ್ತರು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಕೆಟ್ಟದ್ದನ್ನು ದೂರ ತಳ್ಳಬೇಕು, ಒಳ್ಳೆಯದನ್ನು ಸ್ವೀಕರಿಸಬೇಕು. ಆಗಲೇ ನಮ್ಮ ಶ್ರೀ ಗುರುರಾಯರು ಮೆಚ್ಚಿ ಸಂತೃಪ್ತರಾಗುವುದು. ಒಂದು ಸಲ ನಮ್ಮ ಶ್ರೀ ಗುರುರಾಯರ ಅನುಗ್ರಹದ ದೃಷ್ಟಿ ನಮ್ಮ ಮೇಲೆ ಬಿತ್ತು ಎಂದರೆ ನಾವು ಬದುಕಿರುವವರೆಗೂ ಯಾವ ತೊಂದರೆ, ತಾಪತ್ರಯ, ಕಷ್ಟ, ಕಾರ್ಪಣ್ಯ, ದುಃಖ, ರೋಗ, ರುಜಿನ ಏನೂ ಇರುವುದೇ ಇಲ್ಲ. ಚಿಂತೆಯ ಮಾತೇ ಇರುವುದಿಲ್ಲ. ಶ್ರೀ ಗುರುರಾಯರು ಸ್ವಪ್ನದಲ್ಲಿ ಕಾಣಿಸಿಕೊಂಡಿಲ್ಲ ಅನ್ನೋ ಮಾತ್ರಕ್ಕೆ ಶ್ರೀ ಗುರುರಾಯರ ಅನುಗ್ರಹ ಆಗಿಲ್ಲವೆಂದೇನೂ ಇಲ್ಲ. ಸ್ವಪ್ನ ಸೂಚನೆ ಶ್ರೀ ಗುರುರಾಯಿಗೆ ಇಷ್ಟವಾಗಬೇಕು. ಇದು ಭಕ್ತರಿಗೆ ಒಂದು ಘೋರ ತಪಸ್ಸೇ ಇದ್ದ ಹಾಗೆ. ಕಲಿಯುಗದಲ್ಲಿ ಭಕ್ತರ ಜೀವನದ ಕರ್ಮ ಸವಿದಿರಬೇಕು, ಕಳೆದಿರಬೇಕು. ಜೀವನದ ಯೋಗ್ಯತೆ, ಕರ್ಮ, ಪುಣ್ಯ, ಅದೃಷ್ಟದ ಅರಿವು ಎಲ್ಲವನ್ನೂ ತಿಳಿದಿರಬೇಕು. ಆಗಲೇ ಶ್ರೀ ಗುರುರಾಯರು ಸ್ವಪ್ನದಲ್ಲಿ ಬಂದು ಸಂತೈಸುವುದು. ಮೊಟ್ಟ ಮೊದಲು ಭಕ್ತರು ತಮ್ಮ ಬದುಕಿನ ಸಾರವನ್ನು ಯಥಾವತ್ತಾಗಿ ತಿಳಿದಿರಬೇಕು. ಶ್ರೀ ಗುರುರಾಯರು ಜೀವಿತಾವಧಿಯಲ್ಲಿ ತಮ್ಮ ಭಕ್ತರಿಗೆ ತೋರಿದ ಅನುಗ್ರಹವನ್ನು ಅರಿತಿರಬೇಕು. ಸಂಸಾರದಲ್ಲಿ ಅವರು ಅನುಸರಿಸಿದ ದಾರಿದ್ರ್ಯ ದುಃಖವನ್ನು ತಿಳಿದು ಚಿಂತಿಸಬೇಕು. ಘೋರ ದಾರಿದ್ರ್ಯವನ್ನು ಅನುಭವಿಸಬೇಕಾದಾಗಲೂ ಕೂಡ ಶ್ರೀ ಗುರುರಾಯರು ತೋರಿದ ದೇವರ ಮೇಲಿನ ಭಕ್ತಿ, ಸಂಕಲ್ಪ ಎಲ್ಲವನ್ನೂ ನೆನೆಯಬೇಕು. ಬೇರೆ ಯಾರ ಕೂಡವೂ ನಮ್ಮ ನೋವನ್ನು ಹಂಚಿಕೊಳ್ಳದೆ ನಾವೆಲ್ಲರೂ ಭಗವಂತನ ಮಕ್ಕಳು, ನಮ್ಮೆಲ್ಲರ ಯೋಗಕ್ಷೇಮವನ್ನು ಭಗವಂತನೇ ನೋಡಿಕೊಳ್ಳುತ್ತಾನೆ ಎಂಬ ಸಂಕಲ್ಪವನ್ನು ಚಿಂತಿಸುವುದನ್ನು ಶ್ರೀ ಗುರುರಾಯರು ಮಾಡುತ್ತಿದ್ದರು. ಅದನ್ನು ನಾವು ಮನಗಾಣಬೇಕು. ಮೊದಲಿಗೆ ನಾವು ಜೀವಿಸುವ ಶೈಲಿಯನ್ನು ಸರಿಪಡಿಸಿಕೊಳ್ಳಬೇಕು. ಯಾರೊಂದಿಗೂ ಯಾವ ರೀತಿಯಲ್ಲೂ ಜಗಳವಾಡಬಾರದು, ಸಮಾಧಾನದಿಂದಿರಬೇಕು. ಮತ್ತೊಬ್ಬರ ಕಷ್ಟವನ್ನು ನೋಡಿ ಸುಮ್ಮನಿರದೆ ಕೈಲಾದ ಮಟ್ಟಿಗೆ ಸಹಾಯ ಮಾಡಬೇಕು. ವೃದ್ಧರಿಗೆ, ಬಡವರಿಗೆ, ಅಂಧರಿಗೆ, ವಿಕಲಚೇತನರಿಗೆ, ಮೂಕ ಪ್ರಾಣಿ ಪಕ್ಷಿಗಳಿಗೆ ನಮ್ಮ ಕೈಲಾದ ಸಹಾಯ ಮಾಡಿದರೆ ನಾವು ಶ್ರೀ ಗುರುರಾಯರಿಗೆ ತೋರಿಸಿದ ಭಕ್ತಿ ಅವರಿಗೆ ತುಂಬಾ ಇಷ್ಟವಾಗುತ್ತದೆ. ಸ್ವಾರ್ಥದ ಬದುಕು ಶ್ರೀ ಗುರುರಾಯರಿಗೆ ಬಹಳ ದೂರ. ನಿಸ್ವಾರ್ಥದಿಂದ ಶ್ರೀ ಗುರುರಾಯರನ್ನು ನೆನೆದರೆ ಶ್ರೀ ಗುರುರಾಯರು ನಿಮ್ಮನ್ನು ಸಂತೈಸಿಸಿ ನಿಮ್ಮನ್ನು ಹುಡುಕಿಕೊಂಡು ಬಂದು ಪರೋಕ್ಷವಾಗಿ ಸಹಾಯ ಮಾಡೋದು ಅಲ್ಲದೆ ನಿಮ್ಮ ಸ್ವಪ್ನದಲ್ಲಿ ಬಂದು ಶುಭ ಸೂಚನೆ ಕೊಡದೆ ಇರುತ್ತಾರೆಯೇ? ಖಂಡಿತ ಇಲ್ಲ, ಕೊಟ್ಟೇ ಕೊಡುತ್ತಾರೆ ಎಂಬುದಕ್ಕೆ ಶ್ರೀ ಗುರುರಾಯರನ್ನು ನಂಬಿದ ಕೋಟ್ಯಾಂತರ ಸಜ್ಜನ ಭಕ್ತರ ಅರಿವಿಗೆ ಬಂದ ಸಾಕಷ್ಟು ಜೀವಂತ ಉದಾಹರಣೆಗಳಿವೆ ಎಂಬುದಕ್ಕೆ ಪುರಾವೆಗಳಿವೆ. ಶ್ರೀ ಗುರುರಾಯರನ್ನು ನಂಬಿದ ಸಕಲ ಕೋಟ್ಯಾಂತರ ಭಕ್ತರಿಗೆ ಶ್ರೀ ಗುರುರಾಯರು ಒಳ್ಳೆಯದನ್ನು ಮಾಡಲಿ ಎಂಬುದೇ ನಮ್ಮ ನಿಮ್ಮೆಲ್ಲರ SGRS Entertainment YouTube ಚಾನೆಲ್ನ ಮಹದಾಶಯ. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.